ಈ ದಿನ ಶಿವರಾತ್ರಿ ದಿನ ಭಾಳ ವಿಜೃಂಭಣೆಯಿಂದ ನಾವು ಪ್ರತಿ ವರ್ಷ ಮಾಡ್ದಂಗೆ ಈ ಕೂಡ ಈ ಸರಿ ಕೂಡ ಭಾಳ ವಿಜೃಂಭಣೆ ಮಾಡ್ತಾಯಿದ್ವಿ. ನಮ್ಮ ಸೋಮಪ್ಪ ಸಂಕಣ್ಣವ್ರು ಅಂತೇಳಿ ಜಾನಪದ ಕಲಾವಿದರು, ಅವರು ಗದಗಿನವರು, ಅವರು ಒಳ್ಳೆಯ ಒಂದು ಕಾರ್ಯಕ್ರಮ ಮತ್ತು ಗುರುರಾಜ್ ಶಾಸ್ತ್ರಿಗಳು ಅಂತೇಳಿ ಹರಿಕತೆ ಎರಡು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದರೆ ಲಾಸ್ಟ್ ಟೈಮು ನಾಲ್ಕೈದು ಕಾರ್ಯಕ್ರಮ ಇಟ್ಕೊಂಡು ಸ್ವಲ್ಪ ಭಾಳ ತೊಂದರೆ ಆಯಿತು, ಎಲ್ಲ ಕಲಾವಿದರಿಗೂ ತೊಂದರೆ ಆಯಿತು, ನಾವು ವ್ಯವಸ್ಥಾಪಕರು ನಮಗೆಲ್ಲ ತೊಂದರೆ ಆಯಿತು. ಈ ಸರಿ ಎರಡೇ ಎರಡು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಲೋಕಲಾಗಿ ಯಾರಿದ್ದಾರೋ ಸ್ಥಳೀಯರಿಗೆ ಐದು ಗಂಟೆಯಿಂದ ಏಳು ಗಂಟೆವರೆಗೆ ಕೊಟ್ಟಿದ್ವಿ. ಏಳರಿಂದ ಒಂಬತ್ತು ಸಂಕಣ್ಣವ್ರಿಗೆ, ಶಂಕರಣ್ಣವ್ರಿಗೆ ಕ ಜಾನಪದ ಕಲಾವಿದರು ಮಾಡ್ತಾರೆ. ಆಮೇಲೆ ಒಂಬತ್ತರಿಂದ ಹನ್ನೆರಡುವರೆವರೆಗೂ ನಮ್ಮ ಶಾಸ್ತ್ರಿಗಳು ಹರಿಕತೆ ಮಾಡ್ತಾರೆ. ಭಾಳ ವಿಜೃಂಭಣೆ ಮಾಡ್ತಾಯಿದ್ವಿ. ಇದು ಈ ವರ್ಷವೇ ನಾವು ಸಾಯಿಬಾಬಾ ಮಂದಿರ ಉದ್ಘಾಟನೆ ಮಾಡೋಕ್ಕೆ ಭಾಳ ಪ್ರಯತ್ನ ಪಟ್ವಿ, ಆದರೆ ಆದರೆ ಆಗಲಿಲ್ಲ. ಇನ್ನೊಂದು ಎರಡು ಮೂರು ತಿಂಗಳಾಗುತ್ತೆ. ಮುಂದಿನ ವರ್ಷ ಆನಂದಗೆ ನಾವು ಸಾಯಿಬಾಬಾ ಮಂದಿರ ಕೂಡ ಉದ್ಘಾಟನೆ ಮಾಡಿಸಿ ಅದನ್ನು ಕೂಡ ಜನಗಳ ಜನಗೆ ಅರ್ಪ ಅರ್ಪಿಸ್ತಾ ಇದ್ದೀವಿ.